ನಮಸ್ತೆ, ನಾನು ಕಾಮಿಡಿ ಕಿಲಾಡಿ ಸದಾನಂದ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್ಲು. ಬಂಧುಗಳೇ, ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ಪ್ರೆಸ್ ಮೀಟ್ ಸೀನ್ಗಳನ್ನು ಹೇಗೆ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಆ ಪ್ರೆಸ್ ಮೀಟ್ ಸೀನ್ಗಳನ್ನು ಹೇಗೆ ಮಾಡ್ತಾರೆ ಅಂತ ಇವತ್ತು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.
ಆಕ್ಷನ್.
MLA ಕೊಲೆ ಸಂಚು ನಡೆದಿದೆ ಅನ್ನೋ ಆರೋಪ ಮಾಡ್ತಿದ್ದೀರಲ್ಲ, ನಿಜಕ್ಕೂ MLA ಕೊಲೆ ಸಂಚು ನಡೆದಿದ್ಯಾ?
ಕರೆಕ್ಟಾಗಿ ಹೇಳಮ್ಮ. ರೋಲ್. ಆರಾಮಾಗಿ ಹೇಳಿ, ಕೈ ಚಾಚಿ ಮುಂದೆ. ಆಕ್ಷನ್.
MLA ಕೊಲೆ ಸಂಚು ನಡೆದಿದೆ ಅನ್ನೋ ಆರೋಪ ಮಾಡ್ತಿದ್ದೀರಲ್ಲ, ನಿಜಕ್ಕೂ MLA ಕೊಲೆ ಸಂಚು ನಡೆದಿದ್ಯಾ?
MLA Tirthankar Prasad ಅವ್ರನ್ನ ಕೊಲೆ ಮಾಡೋ ಸಂಚು ನಡೆದಿದೆ ಅಂತ ಹೇಳ್ತಿದ್ದೀರಲ್ವಾ, ನಿಜಕ್ಕೂ MLA ಅವ್ರ ಜೀವಕ್ಕೆ ಅಪಾಯ ಇದೆಯಾ? ರೋಲ್. ಕೈ ಚಾಚಿ ಮುಂದೆ. ರೋಲ್. ಆಕ್ಷನ್.
MLA Tirthankar Prasad ಅವ್ರ ಕೊಲೆ ಸಂಚು ನಡೆದಿದೆ ಅನ್ನೋ ಆರೋಪ ಮಾಡ್ತಿದ್ದೀರಲ್ಲ, ನಿಜಕ್ಕೂ MLA ಅವ್ರ ಜೀವಕ್ಕೆ ಅಪಾಯ ಇದೆಯಾ?
ಹಂಗೆ ನೋಡ್ತಾ ಇರಿ, ಅವ್ರೇನೋ ಹೇಳಿದ್ರು. ಕರೆಕ್ಟ್, ಬನ್ನಿ ಅಲ್ಲಿ ನಿಂತ್ಕೊಳ್ಳಿ. ಆ ಕಡೆ. Take take action.
ಬೇಕೇ ಬೇಕು, ಬೇಕೇ ಬೇಕು, ಅನ್ಯಾಯ ಅನ್ಯಾಯ.
ಆಕ್ಷನ್.
ನೋಡಿ ಮೇಡಮ್, ಸಾಹೇಬ್ರನ್ನ ಮಹಾಜರ್ಗೆ ಅಂತ ಶ್ರೀದೇವಿ ಕಾಲೋನಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರು. ಸಾಹೇಬ್ರನ್ನ ಮಹಾಜರ್ಗಂತ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಸಾಹೇಬ್ರು ಕಾಲೋನಿಗೆ ಬಂದಿಲ್ಲ. ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ ಯಾರು ಉತ್ತರನೇ ಕೊಡ್ತಿಲ್ಲ.
ಅನ್ಯಾಯ, ಎಲ್ಲ ಅನ್ಯಾಯ. ನಮ್ಮ ಸಾಹೇಬರ ಜೀವಕ್ಕೆ ಭಯ ಇದೆ, ಅವ್ರು ಕೊಲ್ಲ ಸಂಚು ನಡೀತಾ ಇದೆ.
MLA Tirthankar Prasad ಅವ್ರ ಕೊಲ್ಲ ಸಂಚು ನಡೀತಿದೆ ಅಂತ ಹೇಳ್ತಿದ್ದೀರಲ್ಲ, ನಿಜವಾಗ್ಲೂ ಅವ್ರ ಜೀವಕ್ಕೆ ಅಪಾಯ ಇದೆಯಾ?
ಕರೆಕ್ಟ್, ಅಲ್ಲಿ ಇಲ್ಲಿ ಅಮ್ಮ, ಈ ಕಡೆ ತಿರ್ಬೇಕದನ್ನ ಇವ್ರಿಗೆ ತೋರಿಸ್ಬೇಕದನ್ನ. ಅಲ್ಲಿಂದ ಬಂದು
ಜೀವಕ್ಕೆ ಭಯ ಇದೆಯಾ?
ಕ್ಯೂ ಅಮ್ಮ, ಆಕ್ಷನ್. ಅಲ್ಲ, ಸಾರಿ. ಆಕ್ಷನ್.
ಸಾಹೇಬ್ರೆ, ಬಿಡಿ ಸಾಹೇಬ್ರೆ, ಬಿಡಿ.
ಏನಮ್ಮ ಪದೇ ಪದೇ ಗುಂಪು ಕಟ್ಕೊಂಡ್ಬಂದು ಸ್ಟೇಷನ್ ಹತ್ರ ಬಂದು ದಾಳಿ ಮಾಡ್ತಾ ಇದ್ದೀನಿ ನೀನು? ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಹೋದ್ರೆ ಸರಿ.
ಏನ್ರಿ, ನನ್ ಗಂಡನ್ಗೆ ವಿಷ ಹಾಕಿ ಸಾಯಿಸೋ ಸಂಚು ಮಾಡ್ತಿದ್ದೀರಾ? ಎಲ್ರಿ ನನ್ ಗಂಡ? ಕರೀರಿ. ಸಾಹೇಬ್ರೆ, ಸಾಹೇಬ್ರೆ.
ಏನಮ್ಮ ಬಾಯಿ ಬಂದು ಮಾತಾಡ್ತಿದ್ಯಾ?
ಹೇಳ್ತೀನಿ ಹೇಳಿ ಸರ್, ಮೂಮೆಂಟ್ ಆಕ್ಷನ್.
ಏನಮ್ಮ ಬಾಯಿ ಬಂದಂಗೆ ಮಾತಾಡ್ತಾ ಇದೆಯಲ್ಲ?
ಎಲ್ಲ ಸಿಟ್ಟಿರ್ಲಿ, ಎಲ್ಲ ಸಿಟ್ಟಿರ್ಲಿ. ಏನ ಆರೋಪ ಮಾಡ್ತೀನಿ ನೀನು?
ಪೊಲೀಸ್ನವ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದೀಯ ನೀನು.
ನಮ್ಗೇನು ಒಳ್ಳೇದು ಒಳ್ಳೇದು ಬಿಟ್ಟು ಬೇರೆ ಕೆಲಸ ಇಲ್ವಾ?
ನಮ್ಗೇನ್ ಬೇರೆ ಕೆಲಸ ಅಲ್ವಾ?
ರಾಮಯ್ಯ ಡೈಲಾಗ್, ರಾಜಪ್ಪ ಆಕ್ಷನ್.
ಯೋ, ಬಾಯಿ ಬಂದ ಮಾತಾಡ್ತಾ ಇಲ್ಲ ನೀನು. ನಮ್
ನೆಕ್ಸ್ಟ್ ನೀನು ಹೇಳಿದೆ ಈ ಉಪವಾಸ. ಯಾಕೆ ನೀವು ಮತ್ತೆ ಇನ್ನೊಂದು ತಗೊಳ್ಳಿ. ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಿದ್ರು ಅನ್ನೋ ಕಾರಣಕ್ಕೆ ನೀವು ಈ ಸತ್ಯಾಗ್ರಹ ಪ್ರಾರಂಭ ಮಾಡಿದಿರಂತೆ.
ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ ಅನ್ನೋ ಕಾರಣಕ್ಕೆ
ಸತ್ಯಾಗ್ರಹ ಪ್ರಾರಂಭ ಮಾಡಿದಿರಂತೆ.
ನೀವು ಈ ಸತ್ಯಾಗ್ರಹ ಪ್ರಾರಂಭ ಮಾಡಿದಿರಂತೆ.
ಈ ಮೂರು ಕ್ವಶನ್ ಆದ್ಮೇಲೆ ನಿಮ್ಮ ಡೈಲಾಗ್.
ನನ್ನ ವಿಚಾರ, ನನ್ನ ನಿರ್ಧಾರದ ಬಗ್ಗೆ ನಾನು ಈಗಾಗಲೇ ಸುಮಾರು ಸಲ ಹೇಳಿದೆ. ಆದರೆ ಇವಾಗ ಅನ್ಯಾಯಕ್ಕೆ ಒಳಗಾದವರೇ ಮಾತಾಡ್ತಾ ಇದ್ದಾರೆ. ನೀವೇನೇ ಇದ್ರು ಅವ್ರನ್ನೇ ಕೇಳಿ.
ರೆಡಿ, ಓಕೆನಾ? ರೆಡಿ ಮಾಡಿ. ಡೈಲಾಗ್ ಯಾರು ಇರ್ತಾರೋ ಅವ್ರು ಕ್ಲೋಸ್ ತಗೊಳ್ತಾ ಇರ್ತಾರೆ. ಅಲ್ಲಿ ಯಾರ್ಯಾರು ಕ್ಲೋಸ್ ಇರ್ತಾರೋ ಡೈಲಾಗ್ ತಗೋತಾ ಇದ್ದೀನಿ. ಹಾಂ, ಬನ್ನಿ, ತೊಂದರೆ ಇಲ್ಲ. ಬಟ್ ಕ್ಲೋಸ್ ಸಿಗಲ್ವಲ್ಲ ನಿಮಗೆ? ಅಲ್ಲ, ಒಂದು ಶಾಟ್ ತಗೊಳ್ಳಿ ಬೇಕಾರೆ. ಒಂದು ಶಾಟ್ ತಗೊಂಡ್ಬಿಡಿ ಫುಲ್ ಮಾಸ್ಟರ್, ಆಮೇಲೆ ಕಟ್ ಶಾಟ್ ತಗೊಳ್ಳಿ. ರೆಡಿ, ಒಂದು ಮಾನಿಟರ್ ತಗೋಣ. ಹಾಂ, ಎಲ್ಲರೂ ಎದ್ದೇಳಿ. ಜೂನಿಯರ್ಸು ಎದ್ದು ನಿಂತ್ಕೋಬೇಕು. ಬೋರ್ಡ್ ಎತ್ತಿ, ಬೋರ್ಡ್ ಎತ್ತಿ.
ಬೋರ್ಡ್ ಮೇಲೆ ಇಟ್ಕೊಳ್ಳಿ ಸರ್, ಹಿಂದೆ ಅವರೆಲ್ಲ.
ಓಕೆ, ಸ್ವಲ್ಪ ಇವರೇ ಸ್ವಲ್ಪ ಬಿಡಿ ಬಿಡಿಯಾಗಿ ನಿಂತ್ಕೊಳ್ಳಿ. ಜೂನಿಯರ್ಸ್ ಹಿಂದೆ ಇರೋರು ಒಂದೊಂದು ಇನ್ನೊಂದು ಅರ್ಧ ಅರ್ಧ ಅಡಿ ದೂರ ದೂರ ಆಗಿ ದೂರ ದೂರ ನಿಂತ್ಕೊಳ್ಳಿ. ಯಾರು? ಸುಮ್ಮನೆ ಸೈಡ್ ಸೈಡ್ ಸೈಡ್. ಇವರೇ ಹತ್ರ ಬನ್ನಿ ಸ್ವಲ್ಪ. ಈ ಕಡೆ ಬಾರಮ್ಮ, ನೀನು ಬಾರಮ್ಮ. ಬೋರ್ಡ್ ಇಟ್ಕೊಂಡು, ಬೋರ್ಡ್ ಇಟ್ಕೊಂಡ್ರಿ ಬನ್ರಿ. ನೀನ್ ಬಾರಮ್ಮ, ಬೋರ್ಡ್ ಇರೋರು ಬನ್ರಿ ಮುಂದೆ ಯಜಮಾನ್ರೆ.
ಬೋರ್ಡ್ ಅವರೇ ಮಾತ್ರ. ಅಕ್ಕ, ಹೆದರ್ಕೊಂಡ್ರೆ ಆಗೋದಿಲ್ಲ, ಮಾತಾಡಿ.
ಹಾ, ಹತ್ರ ಬನ್ನಿ ಸ್ವಲ್ಪ. ಹಾ, ಒಂದ್ ಸ್ವಲ್ಪ ಆ ಕಡೆ ಹೋಗಿ, ಹತ್ರ ಬನ್ನಿ. ರೆಡಿ, ಕೈ ಎತ್ತಿ.
ಅಲ್ಲ, ಇವ್ರದ್ದು ಆದ್ಮೇಲೆ ನಾನು ಮನೆ ಇವ್ರದೆಲ್ಲ ಆದ್ಮೇಲೆ ನನ್ನ ವಿಚಾರ, ನನ್ನ ನಿರ್ಧಾರ, ನನ್ನ ಮುಂದಿನ ನಡೆಗಳ ಬಗ್ಗೆ ಇದ್ರು ಅನ್ಯಾಯಕ್ಕೆ ಒಳಗಾದವರೇ ಮಾತಾಡ್ತಾರೆ. ಅಕ್ಕ, ಹೆದರ್ಕೊಂಡ್ರೆ ಆಗೋದಿಲ್ಲ, ಮಾತಾಡಿ.
ಮೂರ್ ಹೆಜ್ಜೆ ಹಿಂದೆ ಬನ್ನಿ. ಕ್ಯಾಮ್ರಾ ಹಿಡೀರಿ ನೀವು ಕ್ಯಾಮ್ರಾಮನ್ಗಳು. ಹಾ ಹಾ, ಇವರೇ ಪಂಚಾಂಗ.
ಸರ್.
ಬೇಕೇ ಬೇಕು ಮಂತ್ರಿ ಶಂಕರೇಗೌಡರಿಗೆ ಧಿಕ್ಕಾರ.
ಬೇಕು. ಮಂತ್ರಿ ಶಂಕರೇಗೌಡನಿಗೆ, ಮಂತ್ರಿ ಶಂಕರೇಗೌಡನಿಗೆ.
ಓಕೆ, ಎರಡು ಬೇಕೇ ಬೇಕೇ ಎರಡು ಮಂತ್ರಿ.
ಸರ್, ಏಕ್ ವಚನ ಹಾಕ್ಲಾ? ಯಾರ್ದಾದ್ಮೇಲೆ ನಂದೇನಾ
ಹಾ, ಒಂದು ಮಾನಿಟರ್ ಮಾಡು.
ಸರ್? ಹಾಂ ಹಾಂ ಓಕೆ ಓಕೆ, ಹಾಂ, ರೆಡಿ.
ಹೇಳ್ತಾ ಇರು. ಏ ಪಂಚಾಂಗ,
ನಮ್ಮ ಬಾಳನ್ ಕತ್ಲೆ ಮಾಡ್ತಾರ ಅವರು.
ಇನ್ನೊಂದ್ಸಲ ತಗೊಳ್ಳಿ, ಬನ್ನಿ, ಮೈಕ್ ಇಲ್ಲಿಂದ ಕೊಡಿ.
ಆಕ್ಷನ್ಗೆ ಮೈ ಆಕ್ಷನ್ ಡೈಲಾಗ್ ತಗೋಬೇಕಮ್ಮ. ಆಮೇಲೆ ಅವ್ರಿಗೆ ಮೈಕ್ ಹಿಡಿಬೇಕಾದ್ರೆ ಈ ಕಡೆ ಹಿಡೀರಿ ಮೈಕು. ರೋಲ್. ಅಲ್ಲಿ ನೋಡ್ತೀರಿ ಅವ್ರ ಕಡೆ, ರಾಮಕ್ಕ ಕಡೆ ನೋಡ್ತೀರಿ. ರೋಲ್. ಡೈಲಾಗ್ ತಗೊಳ್ಳಿ ಮುನಿಯಕ್ಕ. ಆಕ್ಷನ್.
ನಮ್ ಬದುಕಿಗೆ ಬೆಳಕಾದವರು ಸಾಹೇಬ್ರು, ಅವ್ರು ಯಾಕ್ರಿ ನಮ್ ಬಾಳನ್ ಕತ್ಲೆ ಮಾಡ್ತಾರೆ?
ನೋಡ್ರಕ್ಕ, ಸರ್ಕಾರ ಕೊಡದೇ ಇದ್ರು ಮನೆಯಿಂದ ಕಾಸು ತಂದು ಕೆಲಸ ಮಾಡಿಸೋ ಜನ ನಾಯಕರು ನಮ್ಮ ಸಾಹೇಬ್ರು ಅಂತ ನಮಗೆ ಮೋಸ ಮಾಡ್ತಾರ? ನಾವು ನಮ್ಮ ಹಾಕಿಲ್ಲ, ನಮ್ಮ ಸಾಹೇಬ್ರು ಬಿಡುಗಡೆ ಆಗ್ಬೇಕು ಅಷ್ಟೇಯ.
ಹಂಗೆ ಹೇಳಿದ್ರೆ ಅಷ್ಟು ರಾಜಪ್ಪ ಹೇಳಿದ್ರು. ಈ ಕಡೆ ಹಿಡೀರಿ ಮೈಕ್, ಈ ಕಡೆ ಹಿಡೀರಿ, ಇಲ್ಲಿ ಹಿಡೀರಿ. ಆ್ಯಕ್ಷನ್. ಇಲ್ಲಿ ಹಿಡಿದ್ರಿ. ಅಲ್ಲಿಂದ ಹಂಗೆ ರಿಯಾಕ್ಷನ್ ಮೀಡಿಯಾದವ್ರನ್ನೆಲ್ಲ ನೋಡಿ ನೀವು ನೀವು ಲುಕ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿದ್ರಿ, ಮತ್ತೆ ಜೋರಾಗಿ ಇದನ್ನ ಮಾಡಿದ್ರು. ಆಮೇಲೆ ನಿಮ್ಮ ಡೈಲಾಗ್ ಅಣ್ಣ. ಹೌದು, MLA ಸಾಹೇಬರು ನಮಗೆ ಮೋಸ ಮಾಡಿಲ್ಲ, ಮೋಸ ಮಾಡೋದು ಮಂತ್ರಿಗಳು. ಆಕ್ಷನ್.
ಹೌದು, ನಮ್ಮ MLA ಸಾಹೇಬರು ನಮಗೆ ಮೋಸ ಮಾಡಿರಲ್ಲ, ಮಾಡಿಲ್ಲ. ರೆಡಿ. ಹೌದು.
Ready, roll. ಇಲ್ಲಿಂದ ಮೈಕ್ ಕೊಡಿ, ಇಲ್ಲಿಂದ ಇಲ್ಲಿಂದ. ರೋಲ್. ಆಕ್ಷನ್.
ಹೌದು, ನಮ್ಮ MLA ಸಾಹೇಬರು ನಮಗೆ ಮೋಸ ಮಾಡಿಲ್ಲ.
ರೆಡಿ, ಕೈ ಮೇಲೆ ಎತ್ತಿರಿ. ರೋಲ್ ರೋಲ್. ಆಕ್ಷನ್.
ಹೌದು, ಮೋಸ ಮಾಡಿರೋರು ನಮ್ಮ ಸಾಹೇಬ್ರಲ್ಲ, ಮೋಸ ಮಾಡಿರೋರು ಮಂತ್ರಿಗಳು. ಏನಪ್ಪ? ಬೇಕೇ ಬೇಕು, ಬೇಕೇ ಬೇಕು, ಮಂತ್ರಿಗಳಿಗೆ ಮಂತ್ರಿ ಶಂಕರೇಗೌಡರಿಗೆ ಮಂತ್ರಿ ಶಂಕರೇಗೌಡರಿಗೆ ಮಂತ್ರಿ.
ನ್ಯಾಯ ಬೇಕು. ಧಿಕ್ಕಾರ. ಧಿಕ್ಕಾರ.
ಮಂತ್ರಿ. Ready, roll. ಎಲ್ಲ ನೋಡ್ತೀರಿ ಅಲ್ಲೇನೆ. ಆಕ್ಷನ್. ಅವ್ರು ನೋಡಿದ್ರೆ ಅವ್ರು ರಾಮಕ್ಕನ ಪ್ರಶ್ನೆ ಕೇಳಿದ್ರು. ರಾಮಕ್ಕ ಕಾನ್ಫಿಡೆಂಟ್ ಆಗಿ ಮಾತಾ ಅಲ್ಲ, ಸಾರಿ, ಹೋಗಿ ನಿಂತ್ಕೊಂಡು ಡೌಟ್ ಅಲ್ಲಿದ್ದಾರೆ. ಸುಮ್ಮನೆ ತಗೊಳ್ಳಿ. ಆಕ್ಷನ್.
ರಾಮಕ್ಕ ಮಾತಾಡಿ.
ಅವ್ರ ಕಡೆ ಮೈಕ್ ಹಿಡಿ, ರಾಮಕ್ಕನ ಕಡೆಗೆ. ಅವ್ರು ಕಾನ್ಫಿಡೆಂಟ್ ಆಗಿ ಮಾತಾಡಿದ್ರು. ಮುನಿಯಕ್ಕನ ಕಡೆ ಹಿಡೀರಿ, ಆ ಕಡೆಗೆ, ಆ ಕಡೆಗೆ. ಹಂಗೆ ಅಲ್ಲೇ ರಾಜಪ್ಪನ ಕಡೆ ಹಿಡಿದ್ರಿ. ರಾಜಪ್ಪನ ಕಾನ್ಫಿಡೆಂಟ್ ಆಗಿ ಮಾತಾಡ್ದ. MLA ಸಾಹೇಬ್ರು ಬಿಡುಗಡೆ ಆಗ್ಬೇಕು. ಅಣ್ಣ, ನೆಕ್ಸ್ಟ್ ಇಂದಣ್ಣ, ಅಣ್ಣನ ಕಡೆ ಹಿಡಿಬೇಕು. ಮೈಕ್ ಕೊಡು.
ನೋಡಿ.
ಹಾ ಅಣ್ಣ, ಟೇಕ್ ಟೇಕ್. ರೋಲ್. ಒಂದು ನಿಮಿಷ, ಪುನೀತ್ ಏನು ಓದ್ಲ ಕ್ಯಾಮ್ರಾನ ಇವ್ರ ಮೇಲನ ಕ್ಯಾಮ್ರಾಮನ್ ಇದ್ದಾರಾ? ಪೂರ್ತಿ. ಹಾ, ಹೋಗ ಒಳಗಡೆ ಬರ, ಒಳಗಡೆ ಹೋಗ ಆ ಕಡೆಗೆ. ಹಾ, ಕೊಡೋದು ಕ್ಯಾಮ್ರಾ ಕೊಡು. ನೋಡಿ ಅಣ್ಣ, ನೀವು ಸ್ವಲ್ಪ ಲೆಫ್ಟ್ ಅಣ್ಣ, ರಾಜಣ್ಣ ಲೆಫ್ಟ್ ಅಣ್ಣ ಸ್ವಲ್ಪ.
ನಾನಾ? ನಾನಾ?
ಹಾ ಅಣ್ಣ.
ಸಾಕಾ?
ಎತ್ತಿ ಸ್ವಲ್ಪ. ಹಾ, ಇನ್ನು ಮೇಲೆ ಎತ್ತಿ. ಹಾ, ರೆಡಿ, ಓಕೆ. ಬನ್ನಿ, ಅಲ್ಲಿಂದ ಬರಬೇಕು. ರೋಲ್. ಅಣ್ಣ, ಅಲ್ಲಿ ರಾಜಣ್ಣ ಕಡೆ ಇದೆ ಲುಕ್ಕು. MLA ಸಾಹೇಬರು ಬಿಡುಗಡೆ ಆಗ್ಬೇಕಷ್ಟೇ. ಆಕ್ಷನ್.
ನೋಡಿ, ನಮ್ಮ ಅಳಿಯಂದ್ರು ಯಾವ ತಪ್ಪು ಮಾಡಿಲ್ಲ. ಕಾಲೋನಿ ಜನಗಳ ಆಸ್ತಿನೆಲ್ಲ ಬರ್ಸ್ಕೊಂಡು ಆ ಉದ್ಯಮಿಗೆ ಕಾರ್ಖಾನೆ ಕೊಟ್ಟ.
ಹಾ, ಅವನು ಬರಮ್ಮ. ರೋಲ್. ಅಯ್ಯೋ, ಅಲ್ಲಿ ಸಾಹೇಬ್ರ ಸತ್ಬಿಡ್ತಾರ, ವಿಷ ಕುಡ್ಬಿಡ್ತಾರ ಅಂತ ಅನ್ನಿಸ್ತು ನಿಮಗೇನೆ. ಟೆನ್ಷನ್. ಮುನಿಯಕ್ಕ ನೋಡಿದ್ರೆ ಅಳ್ತಾ ಇದ್ದಾರೆ ಪಾಪ. ರಾಮಯ್ಯ ಆಗ್ತಿರೋ ಭಯ ಆಗೋಯ್ತು. ಅಯ್ಯೋ, ವಿಷ ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ಲ.